ನಮಸ್ಕಾರ ವೀಕ್ಷಕರೇ, RCB ತಂಡ ರಾಜಸ್ಥಾನ್ ವಿರುದ್ಧ ಎಲಿಮಿನೇಟರ್ ಪಂದ್ಯದಲ್ಲಿ ಸೋತು 2024ರ IPL ನಿಂದ ಹೊರಬಿದ್ದ ಬಳಿಕ ಈಗ ಬರುವಂತಹ 2025ರ 18ನೇ ಸೀಸನ್ಗಾಗಿ RCB ಪರ ಯಾವ ಯಾವ ಆಟಗಾರರು ರಿಟೈನ್ ಆಗಬಹುದು ಎಂಬ ಸುದ್ದಿಗಳು ಸಾಕಷ್ಟು ಹರಿದಾಡುತ್ತಿವೆ. ಈ ಬಾರಿ ಮೊದಲ ಹಾಫ್ನಲ್ಲಿ ತುಂಬಾ ಕಳಪೆ ಪ್ರದರ್ಶನ ನೀಡಿದ್ದ RCB ಆಟಗಾರರು ಎರಡನೇ ಹಾಫ್ನಲ್ಲಿ ನಿರೀಕ್ಷೆಗೂ ಮೀರಿ ಅತ್ಯುತ್ತಮ ಪ್ರದರ್ಶನ ನೀಡುವ ಮೂಲಕ ಪ್ಲೇ ಆಫ್ ಹಂತಕ್ಕೆ ಪ್ರವೇಶ ಪಡೆಯಲು ಯಶಸ್ವಿಯಾಗಿದ್ದರು. ಆದರೆ ಪ್ಲೇ ಆಫ್ ಹಂತದಲ್ಲಿ ರಾಜಸ್ಥಾನ್ ತಂಡವನ್ನು ಎದುರಿಸಿದ್ದ RCB ತಂಡ ರೋಚಕ ರೀತಿಯಲ್ಲಿ ಕೊನೆಯ ಬಾಲ್ ತನಕ ಹೋರಾಡಿ ಸೋಲನ್ನು ಅನುಭವಿಸಿತ್ತು. RCB ತಂಡ ಈ ಪಂದ್ಯವನ್ನು ಸೋತರೂ ಕೂಡ RCB ಆಡಿದಂತ ರೀತಿಗೆ ಅಭಿಮಾನಿಗಳಿಂದ ಸಾಕಷ್ಟು ಪ್ರಶಂಸೆ ವ್ಯಕ್ತವಾಗಿತ್ತು. ಆದರೆ ಬರುವಂತ ಸೀಸನ್ಗಾಗಿ RCB ತಂಡದ ಬಹುತೇಕ ಆಟಗಾರರು ತಂಡದಿಂದ ರಿಲೀಸ್ ಆಗುವ ಸಾಧ್ಯತೆ ಇದ್ದು, 2025ಕ್ಕೆ ಮೆಗಾ ಆಕ್ಷನ್ ನಡೆಯಲಿರುವುದರಿಂದ ಕೇವಲ 4 ಆಟಗಾರರನ್ನು ಮಾತ್ರ ರಿಟೈನ್ ಮಾಡಲು ಅವಕಾಶ ಇರುತ್ತದೆ. ಹಾಗಾದರೆ ಯಾವ ಆಟಗಾರರು RCB ಪರ ರಿಟೈನ್ ಆಗಬಹುದು? ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ದಯವಿಟ್ಟು ವಿಡಿಯೋ ಕೊನೆಯ ತನಕ ನೋಡಿ ಮತ್ತೆ ಇತರೆ RCB fans ಗಳಿಗೂ ಕೂಡ ಶೇರ್ ಮಾಡಿ. ಅದಕ್ಕೂ ಮುನ್ನ ಸ್ನೇಹಿತರೆ, ನೀವು ಕೂಡ RCB ತಂಡದ ಅಭಿಮಾನಿಯಾಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಮತ್ತೆ ನಿಮ್ಮ ಪ್ರಕಾರ 2025ರ IPL ಗಾಗಿ RCB ಪರ ಯಾವ ಯಾವ ಆಟಗಾರರನ್ನು ರಿಟೈನ್ ಮಾಡಿಕೊಳ್ಳಬೇಕು ಎಂದು ನಮಗೆ ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ. ವೀಕ್ಷಕರೇ, 2025ರ IPL ಗಾಗಿ RCB ಪರ ರಿಟೈನ್ ಆಗಲಿರುವ ಮೊದಲ ಆಟಗಾರನೆಂದರೆ virat kohli. ಈ ಬಾರಿ ಅತ್ಯುತ್ತಮ ಪ್ರದರ್ಶನ ನೀಡಿರುವ virat kohli ಅವರು RCB ಪರ ಅತಿ ಹೆಚ್ಚು ಸ್ಕೋರ್ ಕಲೆ ಹಾಕುವುದರೊಂದಿಗೆ ಆರೆಂಜ್ ಕ್ಯಾಪ್ ಗೆಲ್ಲುವ ಆಟಗಾರರಲ್ಲೂ ಕೂಡ ಮೊದಲ ಸ್ಥಾನದಲ್ಲಿದ್ದಾರೆ. RCB ತಂಡದ ಬ್ಯಾಕ್ ಬೋನ್ ಆಗಿರುವ virat kohli ಅವರು 2025ರ IPL ಗಾಗೂ ಬಹುತೇಕ ರಿಟೈನ್ ಆಗುವ ಸಾಧ್ಯತೆಗಳಿವೆ. ನಂತರ ಎರಡನೇದಾಗಿ will jacks. ಮೊದಲ ಕೆಲ ಪಂದ್ಯಗಳಲ್ಲಿ ಅವಕಾಶ ಪಡೆಯಲು ವಿಫಲರಾಗಿದ್ದ will jacks ಅವರು ಪ್ಲೇಯಿಂಗ್ 11 ನಲ್ಲಿ ಎಂಟ್ರಿ ನೀಡಿದಾಗಿಂದ ಅದ್ಭುತ ಪ್ರದರ್ಶನ ನೀಡುವ ಮೂಲಕ ಎದುರಾಳಿ ಬೌಲರ್ಸ್ ಗಳನ್ನು ಧೂಳಿಪಟ ಮಾಡಿದ್ದರು. ಗುಜರಾತ್ ವಿರುದ್ಧ ನಡೆದ ಪಂದ್ಯದಲ್ಲಿ ಕೇವಲ 41 ಎಸೆತಗಳಲ್ಲಿ ಸ್ಫೋಟಕ ಶತಕ ಸಿಡಿಸಿದ್ದ will jacks ಅವರು RCB play of ಹಂತಕ್ಕೆ ಪ್ರವೇಶ ಪಡೆಯುವುದರಲ್ಲಿ ಕೂಡ ಪ್ರಮುಖ ಪಾತ್ರ ವಹಿಸಿದ್ದರು. ಮತ್ತೆ ಇವರು ಆಲ್ರೌಂಡರ್ ಕೂಡ ಆಗಿರುವುದರಿಂದ ಬಹುತೇಕ ಮುಂದಿನ ಸೀಸನ್ಗೂ ಕೂಡ ರಿಟೈನ್ ಆಗುವ ಸಾಧ್ಯತೆಗಳಿವೆ. ನಂತರ ಮೂರನೇದಾಗಿ ಇನ್ನೊಬ್ಬ ಸ್ಫೋಟಕ ಬ್ಯಾಟ್ಸ್ಮನ್ ರಜತ್ ಪಾಟಿದಾರ್. ಮೊದಲ ಹಾಫ್ ನಲ್ಲಿ ತುಂಬಾ ಕಳಪೆ ಪ್ರದರ್ಶನ ನೀಡಿದ್ದ ರಜತ್ ಪಾಟಿದಾರ್ ಅವರು ಎರಡನೇ ಹಾಫ್ ನಲ್ಲಿ ಸತತ 5 ಅರ್ಧಶತಕ ಸಿಡಿಸಿ RCB ತಂಡಕ್ಕೆ ಪ್ಲೇ ಆಫ್ ಹಂತಕ್ಕೆ ಪ್ರವೇಶ ಪಡೆಯುವುದರಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದರು. ಆದ್ದರಿಂದ ರಜತ್ ಪಾಟಿದಾರ್ ಅವರು ಕೂಡ ಮುಂದಿನ ಸೀಸನ್ಗೆ ಬಹುತೇಕ RCB ಪರ ರಿಟೈನ್ ಆಗಲಿದ್ದಾರೆ. ನಂತರ ನಾಲ್ಕನೆಯದಾಗಿ mohammad siraj. Mohammad siraj ಅವರು ಕೂಡ ಈ ಬಾರಿ RCB ಪರ ತಕ್ಕ ಮಟ್ಟಿಗೆ ಉತ್ತಮ ಪ್ರದರ್ಶನ ನೀಡಿದ್ದರು. ಮತ್ತೆ mohammad siraj ಅವರು ಟೀಂ ಇಂಡಿಯಾದ ಪ್ರಮುಖ ಬೌಲರ್ ಆಗಿರುವುದರಿಂದ RCB ಇವರನ್ನು ರಿಟೈನ್ ಮಾಡಿಕೊಳ್ಳುವ ಸಾಧ್ಯತೆ ತುಂಬಾ ಹೆಚ್ಚಾಗಿದೆ. ಆದರೆ 2025ಕ್ಕೆ ಮೆಗಾ ಆಕ್ಷನ್ ನಡೆಯಲಿರುವುದರಿಂದ ಕೇವಲ 4 ಆಟಗಾರರನ್ನು ಮಾತ್ರ ರಿಟೈನ್ ಮಾಡಿಕೊಳ್ಳಲು ಅವಕಾಶ ಇರುತ್ತದೆ. ಆದ್ದರಿಂದ RCB ತಂಡದ ಪ್ರಮುಖ ಆಟಗಾರರಾದ Glenn Maxwell, Cameron Green, Yash Dayal, Vijay Kumar Vaishakh ರಂತಹ ಆಟಗಾರರು ರಿಲೀಸ್ ಆಗುವ ಸಾಧ್ಯತೆ ತುಂಬಾ ಹೆಚ್ಚಾಗಿದೆ. ಮತ್ತೆ ಭವಿಷ್ಯದ ದೃಷ್ಟಿಯಿಂದ RCB ತಂಡ ಡ್ಯುಪ್ಲೆಸಿಸ್ ಅವರನ್ನು ಕೂಡ ರಿಲೀಸ್ ಮಾಡುವ ಸಾಧ್ಯತೆಗಳಿವೆ. ಒಂದು ವೇಳೆ ಡ್ಯುಪ್ಲೆಸಿಸ್ ಅವರು RCB ತಂಡಕ್ಕೆ ರಿಟೈನ್ ಆಗಿದ್ದರೆ will jacks ಅವರನ್ನು ರಿಲೀಸ್ ಮಾಡಬೇಕಾಗುತ್ತದೆ. ವೀಕ್ಷಕರೇ, ನಿಮ್ಮ ಪ್ರಕಾರ RCB ತಂಡ ಯಾವ ಯಾವ ಆಟಗಾರರನ್ನು ರಿಟೈನ್ ಮಾಡಿಕೊಳ್ಳಬೇಕು ಎಂದು ನಮಗೆ ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತೆ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.